ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ.
ನಮ್ಮದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರೆ ಸೇಲ್ಗಿದೆ ಅಂತ.
ಹೌದು, Hyundai ವೆನ್ಯೂದು.
Hyundai Venue.
ಹೌದು.
Okay, model sir?
Sir, twenty one.
Okay, owner ಎಷ್ಟಿದೆ ಗಾಡಿಗೆ?
Single owner sir.
Okay, running ಎಷ್ಟಾಗೈತೆ sir kilometre?
Sir, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಓಡಿದೆ, ಇಪ್ಪತ್ತೈದು ಸಾವಿರ.
ಇಪ್ಪತ್ನಾಲ್ಕು ಸಾವಿರ ಮೇಲೆ ಚಿಲ್ಲರೆ?
ಇಪ್ಪತ್ತೈದು ಸಾವಿರ.
ಹೌದಾ?
ಹ್ಞೂ.
Okay, genuine record sir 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 ಅಷ್ಟೇ?
ಹಾಂ, genuine sir.
Okay, tyre condition ಎಲ್ಲ ಯಾವ ಥರ sir? Front back side stepney ಇದೆ ಟೈರ್?
ಸರ್, ಒಂದು ಏಯ್ಟಿ ಫೈವ್ ಇದೆ ಸರ್, ಏಯ್ಟಿ ಫೈವ್ ನೈಂಟಿ ಇದೆ.
ಓಕೆ, engine condition, ಗಾಡಿ body condition ಸರ್?
ಚೆನ್ನಾಗಿದೆ ಸರ್.
ಓಕೆ, engine ಬಂದುಬಿಟ್ಟು ಸಿವಿಲ್ ಇಂಜಿನ್ ತಾನೆ? ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ಲ?
ಹೌದು, ಸೀಲ್ಡ್ ಇಂಜಿನ್, ಹೌದು.
ಹಾಂ, ಓಕೆ ಸರ್. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಇತ್ಯಾದಿ ಪ್ರಾಬ್ಲಮ್ ಏನೂ ಇಲ್ಲಲ್ಲ ಸರ್ ಗಾಡಿ ಮೇಲೆ?
ಸರ್, ಲೆಫ್ಟ್ ಸೈಡು ಎರಡು ಡೋರ್ ಪೇಂಟ್ ಆಗಿದೆ.
ಲೆಫ್ಟ್ ಸೈಡು ಎರಡು ಡೋರ್ ಪೇಂಟ್ ಆಗಿದೆಯಾ?
ಹೌದು.
ಯಾಕೆ ಸರ್, ಅದು ಟಚಪ್ ಆಗಿದೆಯಾ?
ಹೌದು, ಟಚ್ ಆಗಿತ್ತು ಒಂದ್ಸಲಿ.
ಹಾಂ.
ಪೇಂಟ್.
ಓಕೆ, ಮೈಲೇಜ್ ಅದೊಂದು ಟಚಪ್ ಒಂದು ಡೋರ್ ಪೇಂಟ್ ಒಂದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲಲ್ಲ ಸರ್ ಗಾಡಿ ಮೇಲೆ?
ಹ್ಞೂ. ಏನಿಲ್ಲ, ಏನಿಲ್ಲ ಸರ್.
ಓಕೆ, ಮೇಜರ್ ಆಕ್ಸಿಡೆಂಟ್ ಏನೂ ಇಲ್ಲ?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್ ಗಾಡಿ ತಮ್ಮದು?
ಸರ್, ಇಪ್ಪತ್ತು ಬರುತ್ತೆ ಸರ್.
ಇಪ್ಪತ್ತು ಪೆಟ್ರೋಲ್ ಏನಂತ?
ಹೌದು.
ಓಕೆ, ಇಂಟೀರಿಯರ್ ಏನು ಬರುತ್ತೆ ಸರ್ ಒಳಗಡೆ features?
Power window, power steering.
ಹಾಂ.
Sun roof.
Okay, sunroof vehicle ಇದು?
ಹೌದು.
Okay, power steering, power window, A C work, music system, air bag ಈ ಥರ ಎಲ್ಲ ಇದೆಯಾ ಫೀಚರ್ಸು?
ಹಾಂ ಹಾಂ ಸರ್, ಇದೆ.
ಓಕೆ, ಸೆಂಟ್ರಲ್ ಲಾಕು ಇತ್ಯಾದಿ ಒಟ್ಟು ವೆಹಿಕಲ್ಗೆ ಏನೇನು ಬೇಕು ಅದೆಲ್ಲ ಸ್ಪೆಸಿಫಿಕೇಷನ್ ಇದೆ ವೆಹಿಕಲ್ಗೆ.
ಹಾಂ, ಎಲ್ಲ. ಹೌದು ಹೌದು.
ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋಂಥ ಅವಶ್ಯಕತೆ ಇಲ್ಲ?
ಇಲ್ಲ ಸರ್, ಏನಿಲ್ಲ.
ಓಕೆ, ಗಾಡಿ ಲೋನಾಗ ಐತಿ ಸರ್, ಫುಲ್ ಕ್ಯಾಶ್ ಆಗೈತಿ?
ಸರ್, ಫುಲ್ ಕ್ಯಾಶಲ್ಲಿದೆ ಸರ್.
ಹೌದಾ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಇನ್ಸೂರೆನ್ಸು?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಲ್ಲಿ ತನಕ ಐತೆ ಸರ್ ಇನ್ಸೂರೆನ್ಸು?
ಸರ್, ನಿಮಗೆ ಇಪ್ಪತ್ತೊಂದು ಇನ್ನೂ ಇದೆ ಸರ್ ಡಾಕ್ಯುಮೆಂಟ್ಸ್, ಇನ್ನು ಏಳು ತಿಂಗಳಿದೆ, ಏಳು ಎಂಟು ತಿಂಗಳಿದೆ ಇನ್ಸೂರೆನ್ಸ್.
ಓಕೆ ಸರ್, ಗಾಡಿಗೆ ಹಿಂದೆ ರಿವರ್ಸ್ ಕ್ಯಾಮ್ರಾ, ಟಚ್ ಸ್ಕ್ರೀನ್ ಎಲ್ಲ ಇದೆಯಾ?
ಎಲ್ಲ ಇದೆ ಸರ್, ಎ ಟು ಜೆಡ್ ಇದೆ.
ಓಕೆ ಸರ್, ಪ್ರೈಸ್ ಏನು ಕೋಟ್ ಮಾಡ್ತಾಯಿದ್ದೀರಾ?
ಸರ್, ಎಂಟೂವರೆ.
ಎಂಟೂವರೆ ಲಕ್ಷ?
ಹೌದು.
ಓಕೆ ಸರ್, ಅಂದರೆ ಒಂದು ನೆಗೋಷಿಯಬಲ್ ಏನಿರುತ್ತೆ?
ಸರ್, ನಿಮ್ಗೊಂದು ನಿಮ್ಮ ಕಡೆಯಿಂದ ಒಂದು ಎಂಟು ಇಪ್ಪತ್ತಿಗೆ ಕೊಟ್ಬಿಡ್ತೀನಿ ಸರ್.
ಎಂಟು ಲಕ್ಷದ ಇಪ್ಪತ್ತು ಸಾವಿರ?
ಹೌದು.
ಓಕೆ, ಇಪ್ಪತ್ತೊಂದು ಮಾಡಲು, Single Owner, ತೊಗೊಳೋರು ಸೆಕೆಂಡ್ ಓನರ್ ಆಗಿರ್ತಾರೆ. ಇಪ್ಪತ್ತೈದು ಸಾವಿರ kilometre genuine running, showroom history recorded ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹೌದು ಸರ್, ಹೌದು.
ಓಕೆ, ಎಂಟು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ರೇಟು, ಇದು ಫೈನಲ್ ರೇಟ್ ಆಗಿರುತ್ತೆ ಸರ್? ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ?
ಸರ್, ಎಂಟು ಇಪ್ಪತ್ತು ಫೈನಲ್ ಸರ್, ಆಲ್ರೆಡಿ ಕಡಿಮೆನೇ ಹೇಳ್ಬಿಟ್ಟಿದ್ದೀನಿ.
ಓಕೆ ಸರ್, ಯಾಕಂತಂದರೆ ನಿಮ್ಮದು ಗಾಡಿ ಯಾಕಂದರೆ ಡೋರ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತಂದ್ರಲ್ಲ?
ಹೌದು.
ಅದಕ್ಕೋಸ್ಕರ ಸ್ವಲ್ಪ ನೀವು ಕಡಿಮೆ ಹೇಳಿದ್ರೆ ಸೇಲ್ ಆಗುತ್ತೆ ಅಂತ ಹೇಳ್ಬೋದು ಸರ್ ಗಾಡಿ.
ಇಲ್ಲ ಸರ್, ಅದಕ್ಕೆ ಹೇಳ್ಬಿಡಿ, ಏನು ಲೆಫ್ಟ್ ಸೈಡ್ ಕಾಮನ್ ಸರ್ ಗಾಡಿಗಳು ಅಂದಮೇಲೆ.
ಹಾಂ ಸರ್.
ಗಾಡಿ ವೆಹಿಕಲ್ ಅಂದಮೇಲೆ ಕಾಮನ್ ಸರ್.
ಇಲ್ಲ ಸರ್, ಕಾಸ್ಟ್ಲಿಯೆಸ್ಟ್ ಕಾರ್ ತೊಗೊತಾ ಇದ್ದಾರಂದರೆ ಹೌದಾ, ಆ ಥರ ಲೆಕ್ಕಾಚಾರ ಹಾಕಿ ಹಾಕ್ತಾರೆ.
ಹ್ಞೂ.
ಯಾಕಂದರೆ ಅವ್ರು ಫ್ರೆಶ್ ಆಗಿರುತ್ತೆ, ಏನು ಡ್ಯಾಮೇಜ್ ಇಲ್ಲಾರ್ದಂಥ ಕಾರೇ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಅದರಲ್ಲಿ ಲೇಟೆಸ್ಟ್ ಕಾರ್ ಇದು.
ಓಕೆ.
ಹೌದಾ, ಅದಕ್ಕೋಸ್ಕರ ನೋಡಿಬಿಟ್ಟೆ ತೊಗೊತಾರೆ. ಅದರಲ್ಲಿ ಇಪ್ಪತ್ತೊಂದು ಮಾಡಲು ಡೋರ್ ಪೇಂಟ್ ಆಗಿದೆ ಅಂದರೆ ಬೇರೆ ಗಾಡಿನೇ ತೊಗೋಬೇಕಂತ ಈ ಥರ ಲೆಕ್ಕಾಚಾರ. ನಿಮ್ಮ ಗಾಡಿ ತೊಗೋಬೇಕನ್ನೋರು ಇದ್ದರೆ ಕಡಿಮೆ ರೇಟಿಗೆ ಕೊಡ್ತೀರ ಅನ್ನೋ ಒಂದು ಕಾರಣಕ್ಕಾಗಿ ತೊಗೋತಾರೆ ಹೊರತು ಈ ಥರ ಇದು ಆಗುತ್ತೆ ಸರ್. ನೋಡಿ ಕೊಡಿ ಆದಷ್ಟು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
Okay sir, okay.
Okay, ತಮ್ಮ ಲೊಕೇಶನ್ ಸರ್ ಇರೋದು?
ಸರ್, ನಾಗರಬಾವಿ.
ಇದು ಏನು ಬೆಂಗಳೂರಾ?
ಹಾಂ ಸರ್, ನಾಗರಬಾವಿ, ಬೆಂಗಳೂರು.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಹೌದು, ಇದೆ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಚೆಕ್ ಮಾಡ್ತೀವಿ.
ಸರಿ sir, okay.
Okay, thank you sir.